Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ತಾಯ್ನಾಡಿಗೆ ಮರಳಿದ ಮಾಜಿ ಸೈನಿಕರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತಗೈದ ಚೌಡಾಳ ಗ್ರಾಮಸ್ಥರು. ಸುದೀರ್ಘ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತ ದೇಶದ ಗಡಿಗಳಲ್ಲಿ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಮರಳಿದ ಮಾಜಿ ಸೈನಿಕ ಶಂಕರಗೌಡ ಮಹಾ ಪಾಟೀಲ್ ಅವರನ್ನು ಊರಿನ ಸಮಸ್ತ ಹಿರಿಯರು, ಶಾಲಾ ಮಕ್ಕಳು ಡೊಳ್ಳು ಜಾಂಜ್ ಮೇಳದೊಂದಿಗೆ ತುಂಬಾ ಅದ್ದೂರಿಯಾಗಿ ಸ್ವಾಗತಿಸಿದರು. ಇದು ನಡೆದಿದ್ದು ಶಿರಹಟ್ಟಿ ತಾಲೂಕಿನ ಚೌಡಾಳ ಗ್ರಾಮದಲ್ಲಿ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಭಾರತ ಮಾತೆಯ ಸುದೀರ್ಘ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಮರಳಿದ ಮಾಜಿ ಸೈನಿಕ ಶಂಕರಗೌಡ ಎಂ ಪಾಟೀಲ್ ಇವರಿಗೆ ಗ್ರಾಮದ ಸಮಸ್ತ ಹಿರಿಯರು, ಯುವಕರು, ತಾಯಂದಿರು, ಶಾಲಾ ಮಕ್ಕಳು, ಮುತ್ತೈದೆಯರು ಶಂಕರಗೌಡ ಪಾಟೀಲ್ ಅವರಿಗೆ ತಿಲಕ ಬಿಟ್ಟು ಮುತ್ತಿನಾರತಿ ಎತ್ತಿ ದೃಷ್ಟಿ ತೆಗೆದು ಸ್ವಾಗತಿಸಿದ ಕೂಡಲೇ ಮಾಜಿ ಸೈನಿಕ ಶಂಕರಗೌಡ ಅವರು ಸುಮಾರು ಎಂಬತ್ತೈದು ವರ್ಷದ ತಮ್ಮ ತಂದೆಯವರ ಪಾದ ಸ್ಪರ್ಶಿಸಿ ಆಶೀರ್ವಾದ ಪಡೆದು ನಂತರ ನಿವೃತ್ತ ಯೋಧನಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿ ಮೆರವಣಿಗೆ ಮೂಲಕ ಗ್ರಾಮದ ಶ್ರೀ ಆಂಜನೇಯ ದೇವಸ್ಥಾನದ ಬಯಲಿನಲ್ಲಿ ಏರ್ಪಡಿಸಿದ ವೇದಿಕೆಯಲ್ಲಿ ವೇದಿಕೆಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ವೇದಿಕೆಯನ್ನು ಏರಿದ ಕೂಡಲೇ ಮಾಜಿ ಸೈನಿಕ ಶಂಕರಗೌಡ ಅವರು ಶ್ರೀ ಮಾರುತಿ ದೇವರಿಗೆ ನಮಸ್ಕರಿಸಿದ ನಂತರ ಊರಿನ ಗುರು ಹಿರಿಯರ ಸಮ್ಮುಖದಲ್ಲಿ ಶಾಲಾ ಮಕ್ಕಳಿಗೆ ಗುಲಾಬಿ ಹೂವುಗಳನ್ನು ನೀಡಿದ ಮಾಜಿ ಸೈನಿಕ ಶಂಕರಗೌಡ ದಂಪತಿಗಳು ಕೇಕ್ ಕತ್ತರಿಸಿ ತಮ್ಮ ತಂದೆಯವರಿಗೆ ಕೇಕ್ ತಿನ್ನಿಸಿದ ನಂತರ ವೇದಿಕೆಯ ಎಲ್ಲ ಗಣ್ಯರಿಗೆ ಪರಸ್ಪರ ಕೇಕ್ ವಿನಿಮಯ ಮಾಡಿಕೊಂಡರು. ನಂತರ ಶಂಕರಗೌಡ ಅವರು ನೂರಾರು ಪ್ರಾಥಮಿಕ ಶಾಲಾ ಮಕ್ಕಳ ನಡುವೆ ಕುಳಿತುಕೊಂಡು ತಮ್ಮ ಸುದೀರ್ಘ ಇಪ್ಪತ್ನಾಲ್ಕು ವರ್ಷಗಳ ಅನುಭವ ಹಂಚಿಕೊಂಡಿದ್ದಲ್ಲದೆ ಪುಟ್ಟ ಪುಟ್ಟ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಎಲ್ಲರೂ ಚೆನ್ನಾಗಿ ಓದಿ ಉನ್ನತ ಸ್ಥಾನ ಪಡೆದು ದೇಶದ ಹಾಗೂ ಊರಿನ ಹೆಸರನ್ನು ತನ್ನಿ ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು. ಇನ್ನು ಕಾರ್ಯಕ್ರಮದ ಪ್ರಾರಂಭವನ್ನು ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಪ್ರಾರ್ಥನಾ ಗೀತೆ ಹಾಡುವುದರೊಂದಿಗೆ ಪ್ರಾರಂಭಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಶಿಕ್ಷಕ ರುದ್ರಪ್ಪ ಸುತಾರ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಹೇಂದ್ರ ಉಡ್ಚಣ್ಣವರ್, ಬಿ ಎಸ್ ಪಾಟೀಲ್, ಮೆಹಬೂಬ್ಗೌಡ ಪಾಟೀಲ್, ನಿಂಗಪ್ಪ ಪಾಟೀಲ್, ಮಹೇಶ್ ಹುರ್ಕಣ್ಣವರ್, ಶಾಂತಪ್ಪ ಬಳ್ಳಾರಿ, ಫಕ್ಕೀರಪ್ಪ ನರಸಮ್ಮನವರ್, ಲಕ್ಷ್ಮಣ್ ಬಸಾಪುರ್, ನೀಲಕಂಠಯ್ಯ ಹಿರೇಮಠ್, ಬಸಪ್ಪ ಬಳ್ಳಾರಿ, ಮಾರುತಪ್ಪ ಡೊಳ್ಳಿನ್, ಬೀರಪ್ಪ ಸನದಿ, ಪಂಚಾಕ್ಷರಿ ಹಿರೇಮಠ್, ಹೇಮಕ್ಕ ಹಿರೇಮಠ್, ಬಸಪ್ಪ ಉಳ್ಳಾಗಡ್ಡಿ, ಮುರುಗಪ್ಪ ಬಾಲೆಹೊಸೂರ್, ಹನುಮಪ್ಪ ಬೋವಿ, ದೇವಣ್ಣ ಉಳ್ಳಾಗಡ್ಡಿ, ಫಕ್ಕೀರೇಶ್ ಅಂಗಡಿ, ಎನ್ ಆರ್ ಹಿರೇಮಠ್, ಕುಮಾರಗೌಡ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಸೋ ಯಮಗೆ ವಿನಾಯಕ, ಕಾರ್ಯ ಸಿದ್ಧಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ವಿನಂತಿಸಿಕೊಳ್ತಾ ಇದ್ದೀವಿ. ಕತ್ತಲೆಯನ್ನ ಹೊಡೆದೋಡಿಸಿ ಬೆಳಕನ್ನು ಹರಡುವಂತೆ ಮತ್ತೆ ಅವರು ಯಾವಾಗಲಾದರೂ ಸೇವೆ, ಅವರ ಸೇವೆ ಅವಶ್ಯ. ಅತಿ ಹಿರಿಯ ಅತ್ಯಂತ ಸಂತೋಷ ಪಡ್ತಕ್ಕಂಥ ದಿನ. ಏಕೆಂದರೆ ಪ್ರತಿ ಕ್ಷಣವೂ ಯಾವುದೇ ಗ್ರಾಮದ ಸೈನಿಕರು ತಮ್ಮ ಗ್ರಾಮಕ್ಕೆ ರಜೆಗೆಂದು ಬಂದಾಗ ರಜೆಯನ್ನು ಮುಗಿಸಿಕೊಂಡು ಮತ್ತೆ ಕರ್ತವ್ಯಕ್ಕೆ ಮರಳಿ ಆ ಸೇವೆಗೆ ಹೋಗುತ್ತಿರುವಾಗ ತಮ್ಮ ಕುಟುಂಬ ಮಾತೆಯ ಸೇವೆಯನ್ನು ಮಾಡಲಿಕ್ಕೆ ಅವರು ಯಾವಾಗಲೂ ಇಲ್ಲಿಯ ಎಲ್ಲ ಒಂದು ಕುಟುಂಬದ ಕೊಂಡಿಯನ್ನ ಕಳಚಿ ಆ ಒಂದು ಸೇವೆಗೆ ಹೋಗಲು ಅವರು ತಯಾರಿರ್ತಾರೆ. ಆದರೆ ಇವತ್ತು ಅವರ ಕುಟುಂಬದಲ್ಲಿ ಅತ್ಯಂತ ಸಂತೋಷ. ಏಕೆಂದ್ರೆ
ಅಪ್ಪಗ ಅಪ್ಪಗಡ ಅಪ್ಪಗ ಸ್ವಲ್ಪ ಅದಿಗೆ ಹಾ ಫೋಟೋ ತಗೋ. ನೀಡು ಸಂತ ಮಾಮಗಡ ಮಾಮ ಮಾಮಗಡ ಮಾಮಗಡ ಮಾತು ಹಾ ಇಡು ಫೋಟೋ ತಗೋ. ಹಾ ಸಾಕು. ಅದು ಕೊಟ್ಟಿಡು. ಎಲ್ಲರಿಗೆ ಹಂಚಿ ಯಾರು.
ಅದರಂತೆ ಮೇಲೆ ಆಕ್ರಮಣ ಆಗುತ್ತದೆ ಅಂತಕ್ಕಂಥ ಬರೀ ಅವರ ತಲೆಯಲ್ಲಿ ಓಡುತ್ತಿರುವಾಗ ಇಂದು ನಿರಾಳವಾಗಿ ಮಕ್ಕಳ ಮನಸ್ಸಿನೊಂದಿಗೆ ಆ ಚಟುವಟಿಕೆಯಲ್ಲಿ ಇವತ್ತು ನನ್ನ ಜೀವನ.
ಗುರು ಹಿರಿಯರಲ್ಲಿ ನಮಸ್ಕಾರ ಎಲ್ಲರಿಗೂ. ನಾನು ಹೇಳಕ್ ಇಷ್ಟಪಡೋದು ಇದೆ, ತುಂಬಾ ಖುಷಿ ನನಗೆ, ಅಷ್ಟೊಂದು ಹ್ಯಾಪಿ ಆಗಿದೆ. ನನ್ನ ಲೈಫ್ನಾಗ ಆಗಿದ್ದಿಲ್ಲ ಇದು. ಇದಕ್ಕಿನ್ನ ಇದು ನೋಡಿದೆ ನಾನು ಅಷ್ಟು ಅಲ್ಲಿ ನಮಗೆ ಪಾರ್ಟಿ ಮಾಡಿದ್ದಾರೆ, ಆದ್ರೆ ಇಷ್ಟು ಖುಷಿ ನನಗಾಗಿರ್ಲಿಲ್ಲ. ಯಾಕಂದ್ರೆ ನಮ್ಮ ಊರ್ ಜನ ಇಷ್ಟು ನನಗೆ ಇದನ್ನ ಮಾಡ್ತಾರೆ ಅಂತಂದು ನಾನು ಅನ್ಕೊಂಡ್ರೇ ಇರ್ಲಿಲ್ಲ ಫಸ್ಟ್. ಇಷ್ಟೊಂದು ನನಗೆ welcome ಮಾಡ್ಕೊಂತಾರೆ, ಇದನ್ನ ಮಾಡ್ತಾರೆ ಅಂತಂದು ನಾನು ಅನ್ಕೊಂತ ಅನ್ಕೊಂಡ್ ಅನ್ಕೊಂಡಿದ್ದೇ ಇಲ್ಲ. ಅಲ್ಲಿಂದ ಬರುವಾಗಾದ್ರೂ ನಾನು ಅನ್ಕೊಂಡೇ ಬರ್ಲಿಲ್ಲ. ಎಷ್ಟು ಬಿಡಪ್ಪ, ಇದು ನಾರ್ಮಲ್ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ, ಅದೇ ತರನ ಬರ್ತಾ ಇದ್ದೆ ನಾನು. ಇಲ್ಲಿ ಬಂದು ನೋಡಿದ್ರೆ ನನಗೆ ಒಂದು ಇದಾಯ್ತು. ಏನು ನಾ ಏನ್ ಹೇಳ್ಬೇಕನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ ಇವಾಗ. ಆ ಖುಷಿಯಾಗಿ, ಆ ಖುಷಿಗೆ ನನ್ನ ಮಾತೇ ಬರ್ತಾ ಇಲ್ಲ. ಅಷ್ಟೊಂದು ನನ್ನ ಖುಷಿಯಾಗಿ ನಿಮ್ಗೆಲ್ಲರಿಗೂ ನಿಮ್ ನಿಮ್ ಕೆಲಸ ಎಲ್ಲ ಬಿಟ್ಟು ನನಗಾಗಿ ಇಷ್ಟೊಂದು ಅರೇಂಜ್ಮೆಂಟ್ ಮಾಡ್ರಿ ಅಂದ್ರೆ ಮಕ್ಕಳು ತಮ್ಮ ಸ್ಕೂಲ್ ಎಲ್ಲ ಇದು ಮಾಡಿ, ಹ್ಮ್ ಅದು ಬಂದು ಅವ್ರು ಬಂದು ನನಗೋಸ್ಕರ ಇಷ್ಟೊಂದು ಅವರು ಬಂದು ಅಲ್ಲಿಂದ ಈ ಪಾಪ. ಓಕೆ, ಎಲ್ಲರಿಗೂ ಮಕ್ಕಳಿಗೂ ನನಗೆ ನನ್ನ ನಮಸ್ಕಾರ. ಓಕೆ, ಬನ್ನಿ, ಮುಂದಕ್ಕೆ ಬನ್ನಿ ಮಕ್ಕಳೇ, ಮುಂದಕ್ಕೆ ಬನ್ನಿ. ಏನೂ ಇದು ಇಲ್ಲ, ಕಷ್ಟ ಇರತ್ತೆ, ಎಲ್ಲರಿಗೂ ಇರುತ್ತೆ. ಕಷ್ಟ ಇದ್ದಾಗನೇ ನಮಗಿದಾಗೋದು. ಇಷ್ಟೆಲ್ಲ ಕಾರಣ ನಾನು ಇಷ್ಟೊಂದು ಮುಂದಕ್ಕೆ ಬರ್ಬೇಕಾದ್ರೆ ಕಾರಣ ನನಗೆ ನಮ್ಮಪ್ಪನೇ. ಅವ್ರಿಗೆ ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟ ಇತ್ತು, ಎಷ್ಟು ಇರ್ಲಿಲ್ಲ ಅನ್ನೋದು ನನಗೂ ಗೊತ್ತಿದೆ. ಆದ್ರೆ ಅದು ನಾನು ಇಲ್ಲಿವರೆಗೂ ಮರ್ತಿಲ್ಲ. ಅದೇ ಕಷ್ಟನ ಅದನ್ನೇ ನಾನು ಯಾವತ್ತೂ ಮುಂದೆ ಹೆಜ್ಜೆ ಇಡ್ಬೇಕಂತಂದ್ರೆ ಹಿಂದಿಂದ ವಿಚಾರ ಮಾಡೇ ನಾನು ಮುಂದೆ ಹೆಜ್ಜೆ ಇಡ್ತೀನಿ. ಹಾಗೆ ಅಪ್ಪ ಅಮ್ಮನ ಮಾತು ಕೇಳಿ. ಓಕೆ, ಅಪ್ಪ ಅಮ್ಮನ ಮಾತು ಕೇಳಿ. ಅವ್ರೇನ್ ಹೇಳ್ತಾರೆ, ಅವ್ರು ಒಳ್ಳೇದೇ ಹೇಳ್ತಾರೆ. ಬೈತಾರೆ, ಬೈತಾರೆ ಅಂತಂದು ಇದನ್ನ ಮಾಡಕ್ ಹೋಗ್ಬೇಡಿ. ಬೈಯಾರೆ ಅವರು. ನಾನು ಬಯಸ್ಕೊಂತೀನಿ, ಇವತ್ತು ಬಯಸ್ಕೊಂತೀನಿ, ಅದೇನು ಇಲ್ಲ, ನಾನು ಅದಕ್ಕೆ ಇದು ಮಾಡಲ್ಲ. ಓಕೆ, ನಾವು ತಪ್ಪು ಮಾಡಿದಂದ್ರೆ ಬೈತಾರೆ. ಓಕೆ, ಅವ್ರು ಬೈಯೋದು ನಮ್ಗೆ ಒಳ್ಳೆಯ ಬೈತಾರೆ. ಓಕೆ, ಅದನ್ನ ಇದನ್ನ ಮಾಡ್ಕೊಬಿಡಿ ಮಕ್ಕಳೇ.